ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪರ್ಜ್ಯೋತಿ ನಮೋಸ್ತುತೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ಶ್ರೀಮತೆ ರಾಮಾನುಜಾಯ ನಮಃ. ಏನಿದು ಹೊಸದಾಗಿ ಇವತ್ತು ಗುರುಜಿ ಶ್ರೀಮತೆ ರಾಮಾನುಜಾಯ ನಮಃ ಅಂತ ಹೇಳ್ತಾ ಇದ್ದಾರೆ. ಮೂಲತಃ ನಾನು ಶ್ರೀ ರಾಮಾನುಜಾಚಾರ್ಯರ ಅನುಯಾಯಿ, ಫಾಲೋಯರ್ಸ್ ಅಂತ ಹೇಳ್ತೀನಿ. ಆಧ್ಯಾತ್ಮಿಕವಾಗಿ ಹೇಳಬೇಕು ಅಂತಂದರೆ ವಿಶಿಷ್ಟಾದ್ವೈತ. ಅನೇಕ ವಿಚಾರಗಳಲ್ಲಿ ಕೆಲವರು ದ್ವೈತ ಸಿದ್ಧಾಂತ, ಅದ್ವೈತ ಸಿದ್ಧಾಂತ, ಮತ್ತು ನಮ್ಮ ವಿಶೇಷವಾಗಿ ಅದ್ವೈತ ಸಿದ್ಧಾಂತಕ್ಕಿನ ಒಂದು ಲೇಟೆಸ್ಟಾಗಿ ಆ್ಯಡ್ ಮಾಡಿರ್ತಕ್ಕಂಥ ಶ್ರೀಯುತ ರಾಮಾನುಜಾಚಾರ್ಯರು ಕೊಟ್ಟಿರ್ತಕ್ಕಂಥದ್ದು ವಿಶಿಷ್ಟಾದ್ವೈತ. ಇದನ್ನು ಹೇಳೋಕ್ಕೆ ಒಂದು ಭಾಳ ಮುಖ್ಯವಾಗಿರ್ತಕ್ಕಂಥ ಒಂದು ಕಾರಣ ಇದೆ. ಇದೇ 24ನೇ ತಾರೀಕು ಭಾನುವಾರ ಪ್ಯಾಲೇಸ್ ಗ್ರೌಂಡಲ್ಲಿ ತ್ರಿಪುರವಾಸಿನಿ ಗೇಟ್ ನಂಬರ್ 2 ಅಲ್ಲಿ ಬೆಳಿಗ್ಗೆ 8 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ಕೂಡ ನಮ್ಮ ಸಂಘದಿಂದ ಒಂದು ಬೃಹತ್ ಕಾರ್ಯಕ್ರಮನ ಏರ್ಪಾಟು ಮಾಡಿದ್ದೀವಿ. ದೇಶದ ಮೂಲ ಮೂಲೆಯಿಂದನೂ ಸಾಕಷ್ಟು ಜನ ಆಗಮಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ayushtv ವೀಕ್ಷಕರು ಕೂಡ ಆಗಮನ ಮಾಡಬೇಕು ಅಂತ ಹೇಳಿ ನಾನು ಕಳಕಳಿಯಿಂದ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ ಈ ವಾಹಿನಿ ಮುಖಾಂತರ. ಶ್ರೀ ರಾಮಾನುಜರ ಸರೋವರ ಅಂತ ಹೇಳಿ ಆ ಸರೋವರ ಇಟ್ಟಿರ್ತಕ್ಕಂಥದ್ದು ಏನು ಅಂತಂದರೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ವಸುದೈವ ಕುಟುಂಬಕಂ, ಸರ್ವ ಜನರನ್ನ ಒಂದು ಆಧ್ಯಾತ್ಮಿಕ ಕಡೆ ಕರ್ಕೊಂಡು ಹೋಗಿರ್ತಕ್ಕಂಥ ಶ್ರೀ ರಾಮಾನುಜಾಚಾರ್ಯರದು ಚರಿತ್ರೆ ಹೇಳಬೇಕು ಅಂದರೆ ಸಮಯ ಒಂದು ದಿವಸ, 2 ದಿವಸ, 3 ದಿವಸ ಸಾಲಲ್ಲ. ಹಾಗೆ ವಿಶೇಷವಾಗಿ ಈ ಒಂದು ಸಮ್ಮೇಳನ ವಿಶ್ವಕ್ಕೆ ಒಂದು ಮಾದರಿಯಾಗಲಿ ಅಂತ ಹೇಳಿ ನಾವು ಮಾಡ್ತಾಯಿದ್ದೀವಿ. ಇದನ್ನು ಶ್ರೀ ರಾಮಾನುಜ ವಿಶ್ವ ವಿಜಯೋತ್ಸವ ಕಾರ್ಯಕ್ರಮ ಅಂತ ಹೇಳಿ ಹೆಸರಿಟ್ಟಿದ್ದೀವಿ. ಇಲ್ಲಿ ವಿಶೇಷವಾಗಿ ಯದುಗಿರಿ ಯತಿರಾಜ ಮಠದ ಶ್ರೀಗಳು ಅವರ ಅಮೃತ ಹಸ್ತದಿಂದ ಈ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ಅನೇಕ ವಿಚಾರಗಳನ್ನು ಇವತ್ತು ನಾನು ನಿಮ್ಮ ಮುಂದೆ ಇಡಕ್ಕೆ ನನ್ನ ಜೊತೆ ಇಬ್ಬರು ಮಹನೀಯರು, ಮಹಿಳಾ ಮಹನೀಯರು ಅಂತಲೇ ಹೇಳ್ಬೋದು, ನನ್ನ ಜೊತೆ ಇದ್ದಾರೆ. ಮೊದಲಿಗೆ ಕಾರ್ಯಕ್ರಮಕ್ಕೆ ಅವ್ರಿಗೆ ಸ್ವಾಗತ ಮಾಡೋಣ. ಮೊದಲಿಗೆ ಶ್ರೀಮತಿ ಚಂಪಾ ಶೇಷಾದ್ರಿ ಅವರು ಕಾರ್ಯಕ್ರಮಕ್ಕೆ ಸ್ವಾಗತ ಮೇಡಮ್.
ನಮಸ್ತೆ.
ನಮಸ್ಕಾರ. ಇವರು ಜೈನಗರ ಸಂಘದ ಅಧ್ಯಕ್ಷರಾಗಿದ್ದಾರೆ. ಹಾಗೆ ಅವರು ಭಾಳಷ್ಟು ಹೀಲಿಂಗ್ ಕ್ಲಾಸಸ್ ಮಾಡ್ತಾರೆ, ಹಾಗೆ ದುರ್ಗಾ ಸಪ್ತಸತಿ ಪಾರಾಯಣ ಮಾಡ್ತಾರೆ. ಕನಿಷ್ಠ ಪಕ್ಷ ಒಂದು 5,000 ಜನಕ್ಕೆ ವಿದ್ಯೆ ಹೇಳ್ಕೊಟ್ಟಿದ್ದಾರೆ. ಅವರು ಕೂಡ ಈ ಒಂದು 24ನೇ ತಾರೀಕು ಕಾರ್ಯಕ್ರಮದ ಬಗ್ಗೆ ಅವರ ಅನಿಸಿಕೆ, ಅಭಿಪ್ರಾಯ ಮತ್ತು ಅದರ ಮಹತ್ವದ ಕುರಿತು ಅವರು ಖಂಡಿತ ಹೇಳ್ತಾರೆ. ಹಾಗೆ ಇನ್ನೊಬ್ಬರು ಗಣ್ಯ ವ್ಯಕ್ತಿನೂ ಇದ್ದಾರೆ ಮತ್ತು ಅತಿಥಿಯಾಗೂ ಬಂದಿದ್ದಾರೆ. ಅವರು ಶ್ರೀಮತಿ ನೇತ್ರ ಅವರು ಮೂಲತಃ ದೇವನಹಳ್ಳಿಯಿಂದ ಬಂದಿರತಕ್ಕಂಥದ್ದು. ಶ್ರೀಮತಿ ನೇತ್ರ ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ.
ನಮಸ್ತೆ ಗುರುಜಿ.
ನಮಸ್ಕಾರ. ಇವ್ರದ್ದು ವಿಶೇಷ ಏನು ಅಂತಂದರೆ, ಶಿಲ್ಪಕಲಾ ಶಾಲೆ, ಶಿಲ್ಪಕಲಾ ಕೇಂದ್ರ ಅಂತ ಹೇಳಿ ದೇವಸ್ಥಾನದ ವಿಗ್ರಹವನ್ನು ಕೆತ್ತನೆ ಮಾಡ್ತಕ್ಕಂಥ ವಂಶದಿಂದ, ಅಂದರೆ ಅವರು ಯಜಮಾನರು ಮಾಡ್ತಾಯಿದ್ರು. ಸೊ ಮೂಲ ಇವಾಗ ಅವರು ಇವರು ಹ್ಯಾಂಡ್ ಓವರ್ ತಗೊಂಡು ಇವರಿಬ್ಬರು ಮಕ್ಕಳು ಸೇರಿ ಮಾಡ್ತಾ ಇರ್ತಕ್ಕಂಥದ್ದು. ಅವ್ರದ್ದೊಂದು ಒಂದೇ ಒಂದು ಸಣ್ಣ ವಿಚಾರ ಹೇಳಬೇಕು ಅಂತಂದರೆ, ನಮ್ಮ ಈ ಆ್ಯಕ್ಟ್ರಲ್ಲಿರ್ತಕ್ಕಂಥ ಅರ್ಜುನ್ ಸರ್ಜಾ ಅವರು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಅವರೊಂದು ದೇವಸ್ಥಾನ ಕಟ್ಟಿದ್ರು, ಹನುಮಾನ್ ದೇವಸ್ಥಾನ. ಆ ಹನುಮಾನ್ ದೇವಸ್ಥಾನವನ್ನು ಪ್ರಾಣ ಪ್ರತಿಷ್ಠೆ ಮಾಡಿ ಅದನ್ನು ಕೆತ್ತನೆ ಕೆಲಸವನ್ನು ಇವ್ರಿಗೆ ವಹಿಸಿ ಒಂದು ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯನ ಮಾಡಿದ್ದಾರೆ. ಸೊ ಹಾಗೆ ಅನೇಕ ದೇವಸ್ಥಾನಗಳ ಜೀರ್ಣೋದ್ಧಾರ ಆಗಿರ್ಬೋದು ಅಥವಾ ಹೊಸ ದೇವಸ್ಥಾನದ ನಿರ್ಮಾಣಕ್ಕೆ ಆಂಜನೇಯ ಇರ್ಬೋದು, ಅಲ್ಲಿ ಶ್ರೀಮಾನ ರಾಮಾನುಜಾಚಾರ್ಯ ಇರ್ಬೋದು, ಅಥವಾ ವೆಂಕಟೇಶ್ವರ ಇರ್ಬೋದು, ರಾಮ ಇರ್ಬೋದು, ಗಣಪತಿ ಇರ್ಬೋದು, ಯಾವ್ದಾರು ಇರ್ಬೋದು, ಅತ್ಯುತ್ತಮವಾಗಿರ್ತಕ್ಕಂಥ ಶಿಲ್ಪವನ್ನು ರಚಿಸಿ ನಮ್ಮ ಸನಾತನ ಧರ್ಮಕ್ಕೆ ಒಂದು ಕಿರೀಟ ಆಗಿ, ಫೆದರ್ ಇನ್ the cap ಅಂತಾರಲ್ಲ, ಆ ರೀತಿ ಆಗಿರ್ತಕ್ಕಂಥದ್ದು ಒಂದು ಮಹಿಳೆಯಾಗಿ ಭಾಳ ಒಂದು ದೊಡ್ಡ ಸಾಧನೆ ಮಾಡ್ತಾ ಇದ್ದಾರೆ. ಅವರೂ ಕೂಡ ಈ ಒಂದು ವಿಶ್ವ ವಿಜಯೋತ್ಸವಕ್ಕೆ ಕಾರ್ಯಕ್ರಮಕ್ಕೆ ಅದರ ಬಗ್ಗೆ ರೂಪುರೇಷೆಗಳು, ಅದರಲ್ಲಿರ್ತಕ್ಕಂಥ ವಿಶೇಷತ್ವಗಳನ್ನು ಹೇಳೋಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹಾಗೆ ಇಲ್ಲಿ ಒಂದು 2-3 ಪಾಯಿಂಟ್ ನಾನು ಹೇಳ್ತೀನಿ, ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯಾವುದೇ ಒಂದು ಎಂಟ್ರಿಗೆ ಫೀಸ್ ಇಲ್ಲ. ತುಂಬ ಜನಕ್ಕೆ ಖುಷಿ ಆಗ್ಬಿಡ್ತದೆ, ಅಯ್ಯೋ ಫ್ರೀ ಇಲ್ಲ ಅಂದ್ಬಿಟ್ರೆ ಆಯ್ತು ಬರ್ತೀವಿ ಸರ್ ನಾವು ಅಂತ. ಫ್ರೀ ಇಲ್ಲ ಎಂಟ್ರಿ, ಯಾವುದೇ ಒಂದು ಎಂಟ್ರಿಗೆ ಫ್ರೀ ಇಲ್ಲ ಅಂತ ಅಂದ ತಕ್ಷಣ ಒಂಥರ ತಲೆ ಗಿರ್ರ ಅಂದ್ಬಿಡ್ತದೆ. ಸೊ ನಾವಿಲ್ಲಿ ಪ್ರವೇಶ ಉಚಿತ, ಉಚಿತ, ಖಚಿತ. ಸೊ ಹಾಗೆ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಅಲ್ಲಿ ಬೆಳಿಗ್ಗೆ ಒಂದು ಉಪಹಾರದ ವ್ಯವಸ್ಥೆ ಮಾಡಿದ್ದೀವಿ.
ಹಾಗೆ ಅದು ಪ್ರಸಾದ ಅಂತ ನಾವು ಕರಿತೀವಿ. ಮಧ್ಯಾಹ್ನನೂ ಕೂಡ ವಿಶೇಷವಾಗಿರ್ತಕ್ಕಂಥ ಅನ್ನದಾನ ಹಾಗೆ ಪ್ರಸಾದ ಅಂತಲೂ ಕರಿತೀವಿ. ಮಧ್ಯಾಹ್ನದ ವ್ಯವಸ್ಥೆನೂ ಇರುತ್ತೆ. ಸಂಜೆ ಸಣ್ಣ ಪುಟ್ಟ ಇರತಕ್ಕಂಥ ಟೀ ಕಾಫಿ ಸ್ನ್ಯಾಕ್ಸು ಕೂಡ ಅರೇಂಜ್ ಮಾಡಿದ್ದಾರೆ ನಮ್ಮ ಗುರುಗಳು. ಹಾಗೆ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಗುರುಗಳು ಪೂಜೆ ಮಾಡಿ ಅದಕ್ಕೆ ಆಶೀರ್ವಾದ ಮಾಡಿ ಅವರ ಅಮೃತ ಹಸ್ತದಿಂದ ಇದಕ್ಕೆ ಮಾಡಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನು ತುಂಬಿಸಿ ಪ್ರೋಕ್ಷಣೆ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಸ್ತ್ರವನ್ನು ನಿಮಗೆ ಕೊಡ್ತಾ ಇದ್ದಾರೆ. ಈ ವಸ್ತ್ರದಲ್ಲಿ ಗುರುಗಳ ಶಕ್ತಿ ಹಾಗೆ ಗುರುಗಳ ಆಶೀರ್ವಾದ ಇದರಲ್ಲಿ ತುಂಬಿಸಿ ಕೊಡ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬರು ಬರೋರಿಗೂ ಕೂಡ ಇದು ವಿಶೇಷವಾಗಿರ್ತಕ್ಕಂಥ ಈ ಒಂದು ವಸ್ತ್ರವನ್ನು ನಿಮ್ದಾಗಿಸ್ಕೊಳ್ಳಿ ಮತ್ತು ಅವರ ಆಶೀರ್ವಾದಕ್ಕೆ ನಾವೆಲ್ಲ ಪಾತ್ರರಾಗೋಣ. ಸೊ ಇದು ಕರ್ನಾಟಕ ರಾಜ್ಯ ಶ್ರೀ ವೈಷ್ಣವ ಸಂಘದಿಂದ ಮಾಡ್ತಾಯಿದ್ದೀವಿ. ನಾನು ಅದರಲ್ಲಿ ಅಲ್ಲಿರ್ತೀನಿ, ನಾನು ಒಬ್ಬ ಕಾರ್ಯಕರ್ತರಾಗಿ ಅಲ್ಲಿರ್ತೀನಿ. ಸರ್ವ ಜನಾಂಗದವರು ಸ್ವಾಗತ ಮಾಡ್ತಾಯಿದ್ದೀವಿ. ಸೊ ಮರಿಬೇಡಿ, 24ನೇ ತಾರೀಕು. ಸೊ ಈ ವಿಚಾರದ ಕುರಿತು ಕೆಲವು ವಿಚಾರಗಳನ್ನು ಶ್ರೀಮತಿ ನೇತ್ರ ಅವರು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ. ನೀವೇನೋ ಕೆಲವು ವಿಚಾರಗಳು ಹೇಳಬೇಕು ಅಂತಿದ್ರಲ್ಲ, ಖಂಡಿತ ನಮ್ಮ ವೀಕ್ಷಕರಿಗೆ ದಯವಿಟ್ಟು ಹೇಳಿ.
ಹೌದು ಗುರುಜಿ. ಮೊದಲಿಗೆ ನಾನು ದಿನೇಶ್ ಗುರುಜಿಯವರಿಗೆ ವಂದಿಸುತ್ತಾ ಶ್ರೀಮತಿ ರಾಮಾನುಜಾಯ ನಮಃ. ಶ್ರೀ ರಾಮಾನುಜ ವಿಶ್ವ ವಿಜಯೋತ್ಸವ ಇದು ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾ ಮತ್ತು ಯದುಗಿರಿ ಯತಿರಾಜ ಮಠ ಸಂಯುಕ್ತವಾಗಿ ಆಚರಿಸುತ್ತಿರುವ ಮಹೋತ್ಸವ. ಆಚಾರ್ಯ ರಾಮಾನುಜರ 1008ನೇ ತಿರುನಕ್ಷತ್ರಕ್ಕೆ ಪೂರ್ವಭಾವಿಯಾಗಿ ನಡೆಯುತ್ತಿರುವ ಮಹೋತ್ಸವ. ಶ್ರೀ ಶ್ರೀ ಯತಿರಾಜ ಜೀಯರ್ ಸ್ವಾಮಿಯವರ 10ನೇ ಪಟ್ಟಾಭಿಷೇಕ ಮಹೋತ್ಸವದ ಪ್ರಯುಕ್ತ ನಡೆಯುತ್ತಿರುವ ಉತ್ಸವ. ಶ್ರೀ ಶ್ರೀ ಜೀಯರ್ ಸ್ವಾಮಿಯವರು ಕಳೆದ 10 ವರ್ಷಗಳಿಂದ ನಿರಂತರವಾಗಿ ನಡೆಸುತ್ತಿರುವ ಸೇವಾ ಕಾರ್ಯಗಳು ಹಾಗೂ ಭಾರತಾದ್ಯಂತ ಎಲ್ಲ ದಿಕ್ಕುಗಳಲ್ಲೂ ಸ್ಥಾಪಿಸಿರುವ ಆಚಾರ್ಯ ರಾಮಾನುಜರ ವಿಗ್ರಹಗಳ ಸ್ಥಾಪನೆಯ ಪ್ರಯುಕ್ತ ವಿಜಯ ಮಹೋತ್ಸವ.
ಚೇಂಜ್
ಕಾಶ್ಮೀರದ ಶ್ರೀನಗರ, ಅಯೋಧ್ಯ, ಕನ್ಯಾಕುಮಾರಿ, ಜಗನ್ನಾಥಪುರಿ, ದ್ವಾರಕ ಹಾಗೂ ಕೇರಳದ ತಿರುವನಂತಪುರದಲ್ಲಿ ಶ್ರೀ ರಾಮಾನುಜರ ದಿವ್ಯ ವಿಗ್ರಹಗಳನ್ನು ಶ್ರೀ ಶ್ರೀಗಳವರ ನೇತೃತ್ವದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಶ್ರೀ ಶ್ರೀ ಜೀಯರ್ ಸ್ವಾಮಿಗಳು ಕಳೆದ 10 ವರ್ಷಗಳಿಂದ ಕರ್ನಾಟಕದಾದ್ಯಂತ ನಿರಂತರವಾಗಿ ಸಂಚರಿಸಿ ಚೆದುರಿ ಹೋಗಿದ್ದ ಶ್ರೀ ವೈಷ್ಣವರನ್ನು ಹಾಗೂ ಶ್ರೀ ವೈಷ್ಣವ ಸಂಘ ಸಂಸ್ಥೆಗಳನ್ನು ಸಂಪರ್ಕಿಸಿ ಎಲ್ಲರನ್ನೂ ಒಂದೇ ವೇದಿಕೆಯಲ್ಲಿ ಸೇರಿಸಲು ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾ ಪ್ರಾರಂಭವಾಯಿತು.
ಚೇಂಜ್ ಮಾಡಿ ಚೇಂಜ್ ಮಾಡ್ತಾರೆ ಬೇಕಾದ್ರೆ. ಹಾಂ, ಇದಾಗ್ತದೆ.
ಈ ಎಲ್ಲ ಶ್ರೀ ವೈಷ್ಣವರು ಮೂಲದಲ್ಲಿ ಶ್ರೀ ರಾಮಾನುಜರ ಅನುಯಾಯಿಗಳು ಗ್ರಾಮಾಂತರ ಪ್ರದೇಶಗಳಲ್ಲಿ ವಾಸವಾಗಿರುವುದರಿಂದ ಇವರುಗಳಿಗೆ ಶ್ರೀ ವೈಷ್ಣವ ಸಂಪ್ರದಾಯದ ಸಂಪರ್ಕ ತಪ್ಪಿ ಹೋಗಿತ್ತು.
ಅವಾಗ ಚೇಂಜ್ ಮಾಡ್ತಾರೆ. ಹಾಂ, ಮೂರು ಸೈಕಲಲ್ಲಿ ಬರಲಿ,
ಈ ಕೊಂಡಿಯನ್ನು ಸೇರಿಸುವ ಪ್ರಯತ್ನ ಶ್ರೀ ವಿಶ್ವವಿಜಯ ಮಹೋತ್ಸವ. ಕಳೆದ 3 ತಿಂಗಳಿಂದ ಶ್ರೀ ಶ್ರೀ ಜಿಯರ್ ಸ್ವಾಮಿಗಳು ಎಲ್ಲ ಜಿಲ್ಲಾ ಕೇಂದ್ರಗಳಿಗೆ ಭೇಟಿ ನೀಡಿ ಅಲ್ಲಿಯ ಶ್ರೀ ವೈಷ್ಣವ ಹಾಗೂ ರಾಮಾನುಜರ ಅನುಯಾಯಿಗಳ ಸಂಪರ್ಕ, ಅವರೊಡನೆ ಚರ್ಚಿಸುವುದರ ಫಲವಾಗಿ ಶ್ರೀ ವಿಶ್ವ ವಿಜಯ ಮಹೋತ್ಸವ ನಡೆಯುತ್ತಿದೆ.
10 10 ಸೆಕೆಂಡ್ಸ್ ಇರಲಿ.
ಮುಖ್ಯವಾಗಿ ಶ್ರೀಮನ್ನಾರಾಯಣನ ಭಕ್ತರಾಗಿ ಆಚಾರ್ಯ ರಾಮಾನುಜರ ಅನುಯಾಯಿಗಳಾದ ಎಲ್ಲರನ್ನೂ ಸಂಘಟಿಸಿ ಒಂದು ಭದ್ರ ಸಂಘಟನೆಯನ್ನು ಮುನ್ನಡೆಸುವುದು ಈ ಸಮಾವೇಶದ ಉದ್ದೇಶ. ಇದೇ ಸಂದರ್ಭದಲ್ಲಿ ಶ್ರೀ ವೈಷ್ಣವರ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರೀ ವೈಷ್ಣವ ಅಭಿವೃದ್ಧಿ ಮಂಡಳಿ ಶುಭಾರಂಭಗೊಳ್ಳುತ್ತದೆ. ಇದು ಶ್ರೀ ಶ್ರೀ ಜಿಯರ್ ಸ್ವಾಮಿಗಳ ಬಹಳ ದಿನಗಳ ಕನಸು. ಈ ಉತ್ಸವವು ನಾಡಿನಾದ್ಯಂತ ಇರುವ ಎಲ್ಲ ಶ್ರೀ ವೈಷ್ಣವರು ಯಾವುದೇ ಭೇದ ಭಾವವಿಲ್ಲದೆ ಭಾಗವಹಿಸುತ್ತಾರೆ. ಆಚಾರ್ಯ ರಾಮಾನುಜರ ಕೃಪೆಗೆ ಪಾತ್ರರಾಗುತ್ತಾರೆ. ಇದೇ ಸಂದರ್ಭದಲ್ಲಿ ಶ್ರೀಮತೆ ರಾಮಾನುಜಾಯ ನಮಃ ಎಂಬ ದಿವ್ಯನಾಮ ಜಪ ಮಂತ್ರದ 1 ಕೋಟಿ ಲೇಖನ ಯಜ್ಞ ನಡೆಯುತ್ತಿದೆ. ರಾಮಾನುಜ ನೂತದಾನಿಯನ್ನು 2000 ಭಕ್ತರು ಸಾಮೂಹಿಕವಾಗಿ ಪಾರಾಯಣ ಮಾಡುತ್ತಾರೆ. ಈ ಉತ್ಸವದಲ್ಲಿ ಉದ್ಘಾಟನೆ ಸಮಾರಂಭ, ಯುವ ಸಮಾವೇಶ, ಮಹಿಳಾ ಸಮಾವೇಶ, ಧರ್ಮ ಸಂಸತ್, ಅಭಿನಂದನಾ ಸಮಾರಂಭ ಮತ್ತು ಸಮಾರೋಪ ಸಮಾರಂಭ ನಡೆಯಲಿದೆ. ಈ ಸಮಾವೇಶದಲ್ಲಿ ನಮ್ಮ ಸಮಾಜದ ಅನೇಕ ಸಾಧಕರನ್ನು ಸನ್ಮಾನಿಸಲಾಗುವುದು. ಸುಮಾರು 50,000 ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕರ್ನಾಟಕದ ಮೂಲೆ ಮೂಲೆಗಳಿಂದ ಶ್ರೀ ರಾಮಾನುಜಿಯರ್ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವುದು ಒಂದು ವಿಶೇಷ ಸಂಗತಿ. ಶ್ರೀಮತೆ ರಾಮಾನುಜಾಯ ನಮಃ. ಇಷ್ಟೊತ್ತವರೆಗೂ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥ ದಿನೇಶ್ ಗುರುಜಿಯವರಿಗೂ ವಂದಿಸುತ್ತಾ, ನಾರಾಯಣ ಜಿಯರ್ ಅವರಿಗೂ ವಂದಿಸುತ್ತಾ, ಶ್ರೀಮತೆ ರಾಮಾನುಜಾಯ ನಮಃ. ನಮ್ಮ ನಡೆ ರಾಮಾನುಜರೆಡೆ,
ಭಾಳ ಖಂಡಿತ ನಮ್ಮ ನಡೆ ರಾಮಾನುಜರ ಕಡೆ.
ರಾಮಾನುಜರೆಡೆ.
ಗುರುಗಳು ಅನೇಕ ಯತಿಗಳು ಅಂತ ಕರೀತಾರೆ. ತ್ಯಾಗರಾಜರು ಹೇಳಿದಂಗೆ ಎಂದರೋ ಮಹಾನುಭಾವಲು ಅಂದರಿಕಿ ಒಂದರು ಅಂದಂಗೆ ನಮ್ಮ ಸನಾತನ ಧರ್ಮ, ಆ ಸನಾತನ ಧರ್ಮಕ್ಕೆ ಹೆಡ್ಡೇ ಇಲ್ಲ. ಯಾರನ್ನು ಯಾರಪ್ಪ ಕಂಡುಹಿಡಿದಿದ್ದು ಸನಾತನ ಧರ್ಮ? ಒಬ್ಬರೂ ಇಲ್ಲ. ಯಾರ ಹೆಸರು ಹೇಳಿ ನೋಡೋಣ, ಹೆಸರೇ ಬರಲ್ಲ. ಆ ರೀತಿ ಇರ್ತಕ್ಕಂಥದ್ದು ನಮ್ಮ ಒಂದು ಸನಾತನ ಧರ್ಮದಲ್ಲಿ ವೈಜ್ಞಾನಿಕ ನಿಲುಗಟ್ಟಲ್ಲಿರ್ತಕ್ಕಂಥದ್ದು ವಿಶೇಷ. ಸೊ ಈ ನಿಟ್ಟಿನಲ್ಲಿ ಶ್ರೀಮತಿ ಚಂಪಾ ಶೇಷಾದ್ರಿ ಅವರು ಈ ಒಂದು ಕಾರ್ಯಕ್ರಮದ ವಿಚಾರ ಮತ್ತು ಅವರ ಅನಿಸಿಕೆ ಅಭಿಪ್ರಾಯ ಬಗ್ಗೆ ಕೇಳೋಣ. ಮೇಡಮ್, ನಿಮ್ಮ ಒಂದು ಈ ಒಂದು ಕಾರ್ಯಕ್ರಮದ ಬಗ್ಗೆ ಒಂದು ಉದ್ದೇಶ ನೀವು ಹೇಳಬೇಕು ಅಂತಂದರೆ ಖಂಡಿತ.
ಮೊದಲಿಗೆ ನಕ್ಷತ್ರ ನಾಡಿಯ ದಿನೇಶ್ ಗುರುಜಿಯವರಿಗೆ ವಂದಿಸುತ್ತಾ, ಅಭಿನಂದಿಸುತ್ತಾ, ಯಾಕಂದ್ರೆ ಗುರುಗಳ ಕಾರ್ಯಕ್ರಮ ಅಂದ ತಕ್ಷಣ ಗುರು ಮಹಾಗುರು, ಕೊನೆಗೆ ನಮ್ಮ ದಿನೇಶ್ ಗುರೂಜಿಯವರ ಸಾರಥ್ಯದಲ್ಲಿ ಮಾರ್ಗದರ್ಶನದಲ್ಲಿ ಇವತ್ತು ನಕ್ಷತ್ರ ನಾಡಿಯಲ್ಲಿ ನಾವು ಕೂತಿದ್ದೀವಿ ಒಂದು ಗುರುಗಳ ವಿಜಯೋತ್ಸವ ಆಚರಿಸಕ್ಕೆ ಅಂದ್ರೆ ಇದಕ್ಕಿಂತ ದೊಡ್ಡ ಆಶ್ಚರ್ಯ ಆಗ್ಲಿ, ಆನಂದ ಆಗ್ಲಿ, ಇಲ್ಲ ಪರಮಾನಂದ.
ನಮಸ್ಕಾರ, ಅಭಿನಂದಿಸು. ಕರೆಕ್ಟ್.
ಇವತ್ತಿಗೆ ನಮಗೆ ಗುರುಗಳ ಕೃಪಾ ಕಟಾಕ್ಷ ಇವತ್ತೇ ಸಿಕ್ಕಿದೆ ಅಂತ ಆಗಿದೆ. ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ ಈ ಗುರುವೆಂಬ ಜ್ಯೋತಿ ಅಂಧಕಾರವನ್ನು ತೊಲಗಿಸಿ ಆ ವಿಜಯೋತ್ಸವವನ್ನು ಸಂಭ್ರಮಿಸೋಣ. ಪ್ರತಿಯೊಬ್ಬರೂ ಅದರಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿ, ಹಿರಿಯ ಕಿರಿಯರು ಯಾವುದೇ ಭೇದ ಭಾವವಿಲ್ಲದೆ ಅಷ್ಟಾಕ್ಷರಿ ಮಂತ್ರ ಓಂ ನಮೋ ನಾರಾಯಣಾಯ ಕೊಟ್ಟಂತ ನಮ್ಮ ರಾಮಾನುಜರ ದಿವ್ಯ ಚರಣಗಳಿಗೆ ನಾವು ವಂದಿಸುತ್ತಾ ಶಿರಬಾಗಿ ನಮಿಸುತ್ತಾ ನಮ್ಮ ಯತಿರಾಜ ಜೀಯರವರು ಈಗ ನಡೆಸ್ತಾ ಇದ್ದಾರೆ, ಏನು ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ ಅದರ ವೈಭವ ವರ್ಣಿಸೋದಕ್ಕೆ ಪದಗಳೇ ಇಲ್ಲ, ಶಬ್ದಗಳಿಲ್ಲ. ಈ ಒಂದು ಆ ಇಳಿ ವಯಸ್ಸಿನಲ್ಲವರು ಪ್ರತಿಯೊಂದು ಕಡೆ ಪರ್ಯಟನೆ ಮಾಡಿ ಧರ್ಮ ಮಾರ್ಗವನ್ನ ಬೋಧನೆ ಮಾಡಿ ನಮ್ಮನ್ನೆಲ್ಲನೂ ಒಂದು ರೀತಿ ಹುರಿದುಂಬಿಸಿ, ಹೇಗೆ ಹುರಿದುಂಬಿಸಿದ್ದಾರೆ ಅಂದ್ರೆ ನಾವು ಹಗಲು ರಾತ್ರಿ ನಿದ್ದೆ ಮಾಡಿದಿರ ಗುರುಗಳ ಸೇವೆಯನ್ನ ಯಾವಾಗ ಮಾಡೋಣ, ಎಷ್ಟೊತ್ತಿಗೆ ಮಾಡೋಣ, ವಿಜಯೋತ್ಸವನ ಹೇಗೆ ಆಚರಿಸೋಣ, ಹೇಗೆ ಸಂಭ್ರಮಿಸೋಣ ಅನ್ನೋ ನಮ್ಮ ಮನೆಯಲ್ಲಿ ದೀಪಾವಳಿ ಈಗ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದು ಪ್ರತಿಯೊಬ್ಬ ಮನೆಗಳಲ್ಲಿ ಎಲ್ಲರ ಮನ ಮುಟ್ಟಿ ನಮ್ಮ ರಾಮಾನುಜರ ಚರಣಾರವಿಂದಗಳನ್ನ ಆ ಜ್ಯೋತಿಯನ್ನ ಹಚ್ಚಿ ಪ್ರತಿಯೊಂದು ಮನೆಗಳಲ್ಲಿರುವ ಅಂಧಕಾರವನ್ನು ದೂರ ಮಾಡೋಣ. ಸೊ ಹಾಗಾಗಿ ಪ್ರತಿಯೊಬ್ಬರು ಬನ್ನಿ, ಪ್ರತಿಯೊಬ್ಬರಿಗೂ ನಾವು ವಿಶೇಷವಾಗಿ ಆಹ್ವಾನ ನೀಡ್ತಾ ಇದ್ದೇವೆ. ನೀವೆಲ್ಲರೂ ಬರ್ಬೋದು, ಇದು ನಿಮ್ಮ ಕಾರ್ಯಕ್ರಮ, ಇದು ನಿಮ್ಮ ಅಭಿಲಾಷೆ. ನೀವೆಲ್ಲರೂ ಸೇರಿದಷ್ಟು ಆ ವಿಜಯೋತ್ಸವ ಮಹೋತ್ಸವ ಆಗಿ, ಮಹದಾನಂದವಾಗಿ, ಬ್ರಹ್ಮಾಂಡವಾಗಿ ಇಡೀ ವಿಶ್ವವನ್ನೇ ಬೆಳಗಲಿಯನ್ನ ನನ್ನ ಈ ಎರಡು ಸಣ್ಣ ಮಾತುಗಳನ್ನ ನಾನು ಮುಗಿಸ್ತಾ ಇದ್ದೀನಿ. ಶ್ರೀ ರಾಮಾನುಜತೆ ನಮಃ.
ಭಾಳ ಒಂದು ಖಂಡಿತ ಎಲ್ಲ ಗುರು ಪರಂಪರೆಗೆ ಬರ್ತಕ್ಕಂಥದ್ದು
ಎಲ್ಲ ಗುರು ಪರಂಪರೆಗೆ ವಂದಿಸ್ತಾ ಇದ್ದೀನಿ.
ಇನ್ನೊಂದೆರಡು ಮಾತಾಡ್ಬೋದು.
ಭಾಳ ಖಂಡಿತ ಖಂಡಿತ. ಒಂದು ಎರಡು ಮಾತು ಅವ್ರು ಹೇಳಿರ್ತಕ್ಕಂಥದ್ದು, ಓಂ ನಮೋ ನಾರಾಯಣಾಯ ಅಷ್ಟಾಕ್ಷರಿ ಮಂತ್ರ. ಈಗ ಶಿವ ತಗೊಂಡ್ರೆ ಓಂ ನಮಃ ಶಿವಾಯ ಅಂತ ಹೇಳ್ತಾರೆ, ಪಂಚಾಕ್ಷರಿ ಮಂತ್ರ ಅಂತ ಹೇಳ್ತಾರೆ.
ಹೌದು,
ಅದೇ ರೀತಿ ನಾರಾಯಣನ ನಮ್ಮ ಕಷ್ಟಗಳು ದೂರ ಆಗಬೇಕು ಅಂತಂದರೆ ರಾಮಾನುಜಾಚಾರ್ಯರು ಅವರಿಗೆ ಒಂದು ದಿವ್ಯ ದೃಷ್ಟಿಯಿಂದ ಬಂದಿರತಕ್ಕಂಥ ಒಂದು ಮಂತ್ರ ನಿನಗೆ ಮಾತ್ರ ಹೇಳ್ತೀನಿ, ನಿನಗೆ ಮಾತ್ರ ಒಳ್ಳೆಯದಾಗತ್ತೆ ಅಂತ ಹೇಳಿದಾಗ ಅವರು ಆ ಕಾಲದಲ್ಲಿ ಗೋಪುರ ಹತ್ತಿ ಎಲ್ಲರಿಗೂ ಈ ಒಂದು ಮಂತ್ರನ ಸಂದೇಶವಾಗಿ ಕೊಟ್ಟು, ನನಗೆ ಮಾತ್ರ ಒಳ್ಳೆಯದಾಗಬಾರ್ದು, ಪ್ರತಿಯೊಬ್ಬರಿಗೂ ಮನುಕುಲಕ್ಕೆ ಒಳ್ಳೆಯದಾಗಬೇಕು, ಈ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಕಷ್ಟಗಳು ದೂರ ಆಗುತ್ತೆ ಅಂತ ಹೇಳಿ ಆ ಅಷ್ಟಾಕ್ಷರಿ ಮಂತ್ರ ಕೊಟ್ಟಿರ್ತಕ್ಕಂಥದ್ದು ನೀವು ಹೇಳಿರ್ತಕ್ಕಂಥದ್ದು ಭಾಳ ಶ್ಲಾಘನೀಯ.
ಹಾಗೆ ನೇತ್ರಾ ಮೇಡಮ್ ಅವ್ರು ಹೇಳ್ದಂಗೆ ಈ ರಾಮಾನುಜಾಚಾರ್ಯರ ಒಂದು ಮೂರ್ತಿಯನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಕೆಲವು ಸ್ಥಳಗಳು ಹೇಳಿದರು. ಅದು ಎಷ್ಟು ಸ್ಥಳಗಳಲ್ಲಿ ನಾವು ಮಾಡಿದ್ವಿ?
ಹೌದು ಹೌದು, ಸುಮಾರಿದೆ ಸರ್, ಸುಮಾರಿದೆ.
ಒಂದು ವಿಚಾರದಲ್ಲಿ ಹಂಗಲ್ಲ, ಕಾಶ್ಮೀರದಲ್ಲಿ
ಹಾಂ ಹೌದು,
ಹೌದು
ಈಗ ರೀಸೆಂಟಾಗಿ ಎಲ್ಲರಿಗೂ ಗೊತ್ತು, ಒಂದು ಕಾಶ್ಮೀರದಲ್ಲಿ ಒಂದು ಈಗ ಸದ್ಯದ ಪರಿಸ್ಥಿತಿಲಿ ಅಲ್ಲಿ ಒಂದು ರಾಮಾನುಜಾಚಾರ್ಯರ ಒಂದು ವಿಗ್ರಹ ಸ್ಥಾಪನೆ ಮಾಡಬೇಕು ಅಂದರೆ ಅಷ್ಟು ಸುಲಭ ಅಲ್ಲ. ಅದನ್ನು ಶ್ರೀ ಶ್ರೀ ಜಿಯರ್ ಗುರುಗಳು
ಅವ್ರ ನೇತೃತ್ವದಲ್ಲಿ
ಆ ನೇತೃತ್ವದಲ್ಲಿ ಒಂದು ರೀಸೆಂಟಾಗಿ, ಆ ಡೇಟ್ ಗೊತ್ತಿಲ್ಲ ನನಗೆ, ಆ ರೀಸೆಂಟಾಗಿ ಅಲ್ಲಿ ಮಾಡಿರ್ತಕ್ಕಂಥದ್ದು ಒಂದು ಅಂತ ಹೇಳಿದ್ರು. ಇನ್ನೊಂದು ಕೇರಳದಲ್ಲಿ ಒಂದು ಅಂತ ಹೇಳಿದ್ರಲ್ಲ, ತಿರುವನಂತಪುರಂ,
ಅಯೋಧ್ಯೆ, ಹೌದು, ಕೇರಳ, ಜಗನ್ನಾಥಪುರಿ, ಕೇರಳ,
ಹೌದು,
ಕೇರಳದಲ್ಲಿ ಒಂದು ಅಂತ ಬಂದಿದೆ, ಕೇರಳದಲ್ಲಿ ಒಂದು ತಿರುವನಂತಪುರಂ ಇದೆ, ಮತ್ತು ಜಗನ್ನಾಥಪುರಿಲಿ ಇನ್ನೊಂದು ಕಡೆ ಸ್ಥಾಪನೆ ಮಾಡಿದ್ದಾರೆ.
ಪುರಿ ಇದೆ.
ಇದು ನೋಡಿದ್ರೆ ಎಲ್ಲ ಒಂದು 4 ದಿಕ್ಕುಗಳಲ್ಲಿ.
ಅಯೋಧ್ಯೆನಲ್ಲೂ ಕೂಡ ಒಂದು ರಾಮಾನುಜಾಚಾರ್ಯರ ಅವರ ನೇತೃತ್ವದಲ್ಲಿ ಪ್ರತಿಷ್ಠಾಪನೆ ಆಗಿದೆ ಗುರುಗಳೇ.
ಹೋ
ಅಯೋಧ್ಯೆಯಲ್ಲೂ ಕೂಡ ಆಗಿದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಮಾಡಿದ್ದಾರೆ ನಮ್ಮ ಮೋದಿಜಿಯವರು.
ಹ್ಮ್ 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 ಹ್ಮ್
ಸೊ ಹಾಗೆ ನಮ್ಮ ನಾರಾಯಣ ಜಿಯರ್ ಗುರುಗಳು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಯೋಧ್ಯೆಯಲ್ಲಿ.
ನಮ್ಮ ಮೋದಿಯವರ ಅಮೃತ ಹಸ್ತದಿಂದ ಈ ಜಿಯರ್ ಗುರುಗಳು ಅಯೋಧ್ಯೆಯಲ್ಲೂ ಕೂಡ ಈ ನಮ್ಮ ಗುರುಗಳ ರಾಮಾನುಜಾಚಾರ್ಯರ ಒಂದು ಮೂರ್ತಿ ಅಲ್ಲೂ ಕೂಡ ನೆಲೆಸಿದೆ ಅಂತಂದರೆ ಅಷ್ಟು ಸುಲಭ ಅಲ್ಲ. ನಾವು ಇಲ್ಲೇ ಒಂದು ಏನಾದ್ರು ಒಂದು ಕಾರ್ಯವನ್ನು, ನಾವು ಇಲ್ಲೇ ಒಂದು ಏನೋ ಒಂದು ಗಣಪತಿ ಬಿಡಬೇಕು, ಅದಿಡಬೇಕು ಅಂತಂದರೆ 108 ವಿಘ್ನಗಳು. ಅಂಥದ್ರಲ್ಲಿ ವಿಶೇಷವಾಗಿ 4 ಕಾರಿಡಾರ್ ಅಂತ ಕರಿತೀನಿ. ಅವ್ರು ಹಾಕಿರ್ತಕ್ಕಂಥ 4, ಅಲ್ಲಿ ನಾರ್ತ್, ಸೌತ್, ಈಸ್ಟ್, ವೆಸ್ಟ್ ಅಂತ ಕಾರಿಡಾರಲ್ಲಿ ನಾವು ಮಾಡಿರ್ತಕ್ಕಂಥ ಒಂದು ವಿಚಾರ, ಅದು ಕೆಲವ್ರಿಗೆ ಮಾತ್ರ ಆ ಶಕ್ತಿ ಇರ್ತಕ್ಕಂಥದ್ದು. ನನ್ನ ಪ್ರಕಾರ ಎಲ್ಲರಿಗೂ ಆ ಶಕ್ತಿ ಬರೋಕ್ಕೆ ಸಾಧ್ಯ ಇಲ್ಲ. ಆ ಶಕ್ತಿಯ ಜೊತೆ ನಾವು ನಡ್ಕೊಂಡು ಹೋದರೆ ಸಾಕು, ಆ ಶಕ್ತಿದು ಒಂದು ಚೂರು ಬಂದರೂ ಸಾಕು, ಅಷ್ಟೇ ನಾನು ಹೇಳೋದು. ಯಾಕಂದರೆ ಯಾಕೆ ನಾವು ಗುರುಗಳ ಜೊತೆ ಒಂದು ಇರಬೇಕು, ಯಾಕೆ ಒಂದು ಯತಿಗಳ ಜೊತೆ ನಾವು ಇರಬೇಕು ಅಂದರೆ ಅವರಲ್ಲಿ ಒಂದು ಶಕ್ತಿ ಇರುತ್ತೆ. ಯಾಕೆಂದರೆ ಅವರ ಶಕ್ತಿ ಬರೀ ಲೋಕ ಕಲ್ಯಾಣದ ಶಕ್ತಿ ಇರುತ್ತೆ. ಆ ಶಕ್ತಿ ಹಿಂದೆ ನಮ್ಮ ಕಷ್ಟಗಳನ್ನು ದೂರ ಮಾಡೋಕ್ಕೆ, ನಮ್ಮ ಇಷ್ಟಾರ್ಥವನ್ನು ಸಾರ್ಥಕ ಮಾಡೋಕ್ಕೆ ಅವರಲ್ಲಿ ಆ ಶಕ್ತಿ ಇರುತ್ತೆ. ಬಟ್ ಅವ್ರಿಗೆ ಬೇಕಾಗಿರಲ್ಲ. ಅವರ ಇರ್ತಕ್ಕಂಥ ಒಡನಾಟ ಇರ್ಬೋದು, ಅವ್ರು ಇರ್ತಕ್ಕಂಥ ಅವರ ಜೊತೆಯಲ್ಲೇ ಒಂದು ಕಾಲಿಗೆ ಒಂದು ನಮಸ್ಕಾರ ಮಾಡಿ ಅವ್ರಿಗೆ ಇರ್ತಕ್ಕಂಥ ಒಂದು ಆ ಔರಾದಲ್ಲೇ ನಾವು ಇದ್ಬಿಟ್ರೆ ಅನೇಕ ಕಷ್ಟ ಕಾರ್ಪಣ್ಯಗಳು ಹೋಗುತ್ತೆ. ಯಾವಾಗಲೂ ನಾನು ಅವರು ಮೊನ್ನೆ ಗುರುಗಳ ಹತ್ರ ಹೋದಾಗ ಒಂದೇ ಮಾತು ಹೇಳಿದ್ರು, ಹೋಮ ಹವನಾದಿಗಳು ಪಕ್ಕಕ್ಕಿಟ್ಟರೆ ಎಲ್ಲವನ್ನೂ ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ ಅಂತ ಒಂದು ಹೇಳ್ತಾರೆ. ಅದು ನಮ್ಮ ಗುರುಗಳಾಗಿರ್ತಕ್ಕಂಥ ಶ್ರೀ ರಾಮಾನುಜಾಚಾರ್ಯ ಅಂತ ಹೇಳ್ತಾರೆ. ಅಂಥ ಒಂದು ವಿಚಾರದಲ್ಲಿ ಈ ಒಂದು ವಿಶ್ವ ವಿಜಯೋತ್ಸವ, ಮತ್ತು ವಿಜಯೋತ್ಸವ ಅಂತಂದರೆ it is a winning combination. ವಿಶ್ವ ಅಂತಂದರೆ the world, Vijayotsava we are not calling one level, we are calling for the world. Vasudhaiva Kutumbakam ಅಂತ ಏನು ಹೇಳ್ತೀವಿ, ಆ ವಿಜಯೋತ್ಸವ 24ನೇ ತಾರೀಕು ನಡೀತಾ ಇರ್ತಕ್ಕಂಥದ್ದು.
ದಯಮಾಡಿ ಅಡ್ರೆಸ್ ಡೈರೆಕ್ಟಾಗಿ ಹೇಳ್ಬಿಟ್ಟಿದ್ದೀನಿ, ತ್ರಿಪುರವಾಸಿನಿ ಗೇಟ್ ನಂಬರ್ 2 ಅಲ್ಲಿ ನಾನು ಅಲ್ಲಿರ್ತೀನಿ. ಸೊ ಇಲ್ಲಿ ಯಾವ ಥರ ರಶ್ ಆಗಿದ್ದು ಇರುತ್ತೋ ಆ ರಶ್ಗೆ ನನಗೆ ಸ್ವಲ್ಪ ಆಶ್ಚರ್ಯ ಆಗ್ತದೆ. ಈ ಒಂದು ಅದ್ಭುತವಾಗಿರ್ತಕ್ಕಂಥ ಈ ರೀತಿ ಗುರುಗಳ ಆಶೀರ್ವಾದ ಮಾಡಿಕೊಟ್ಟಿರ್ತಕ್ಕಂಥ ಇದು ಸಾಕು, ಈ ವಸ್ತ್ರ ಸಾಕು ಎಷ್ಟೋ ಕಷ್ಟಗಳನ್ನು.
ಅಕ್ಷತೆ ಇರುತ್ತೆ, ಮಂತ್ರಾಕ್ಷತೆ ಕೂಡ ಇರುತ್ತೆ, ಗುರುಗಳದು
ಅಕ್ಷಯ ಪಾತ್ರೆ
ಅಕ್ಷಯ ಪಾತ್ರೆ ಇದ್ದಂಗೆ ಇದು, ಅಕ್ಷಯ ಪಾತ್ರೆ ಇದ್ದಂಗೆ ಇದು ಎಲ್ಲೂ ಕೊಟ್ಟಿಲ್ಲ, ಗುರುಗಳು ನನಗೆ ಕೊಟ್ಟು ಕಳಿಸಿದ್ರು.
ಪತ್ರ ಇರುತ್ತೆ.
ಏನೋ ನೀನು ವಾಹಿನಿಲಿ ಹೇಳ್ತಾ ಇದೆಯಪ್ಪ, ಅದು ಇಲ್ಲಿ ತೋರಿಸೋದು ಬೇಡ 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 ಅಂತ ತುಂಬ ಹೇಳಿದ್ರು. ನಾನು ತುಂಬ ರಿಕ್ವೆಸ್ಟ್ ಮಾಡಿಕೊಂಡೆ ಮೊನ್ನೆ ಹೋಗಿ, ಇದು ಕೊಡೋದೇ ಒಂದು ದೊಡ್ಡ ಅಮೃತ. ಸೊ ಅದನ್ನು ದಯಮಾಡಿ ನನ್ನ ಕಡೆಯಿಂದ ಬರ್ತಕ್ಕಂಥವ್ರಿಗೆ ಇದು ಒಂದು ಅಮೃತವಾಗಿ ಅಲ್ಲಿ ಹೋಗಲಿ. ಇದರ ಮೇಲೆ ಒಂದು ಅಕ್ಷತೆ, ಅದು ಕಾಮನಾಗಿ ಬರ್ತಕ್ಕಂಥದ್ದು, ಅವರ ಆಶೀರ್ವಾದದಲ್ಲಿ ಬರ್ತಕ್ಕಂಥದ್ದು, ಇದೆಲ್ಲರಿಗೂ ಸಿಗಲಿ ಅಂತ ಹೇಳಿ ಇದು ಖಂಡಿತ ಇದನ್ನು ಈ ವಸ್ತ್ರದಿಂದ ಅನೇಕ ಶಕ್ತಿಗಳು ಉತ್ಪತ್ತಿ ಆಗ್ತಕ್ಕಂಥದ್ದು, ಅವರ ಮಾರ್ಗದರ್ಶನ ಮತ್ತು ಅವರ ಆಶೀರ್ವಾದ ಇದರಲ್ಲಿ ತುಂಬಿ ಕೊಡ್ತಕ್ಕಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥದ್ದು.
40.
ಹಾಗೆ ಅಲ್ಲಿ ಉಪಹಾರದ ಮತ್ತು ಮಧ್ಯಾಹ್ನ ಊಟದ ವ್ಯವಸ್ಥೆ ಎಲ್ಲವೂ ಕೂಡ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಆಲ್ರೆಡಿ ನೇತ್ರಾ ಮೇಡಮ್ ಅವರು ಹೇಳಿರ್ತಕ್ಕಂಥದ್ದು 50,000 ಜನಕ್ಕೆ ಅಲ್ಲಿ ಅಡುಗೆ ವ್ಯವಸ್ಥೆ.
ಆಮೇಲೆ ಸರ್ ಇನ್ನೊಂದು ಮಾತು, 41ನೇ ಪೀಠಾಧಿಪತಿಗಳು ನಮ್ಮ ಯತಿಗಳು, 41ನೇ ಪೀಠಾಧಿಪತಿಗಳು ಯತಿಗಳು ಯತಿರಾಜ ಮಠದ ನಾರಾಯಣ ರಾಮಾನುಜಜಿಯವರು.
ಹೌದು ಹೌದು, 41. ಹ್ಞೂ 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 ಹೌದು
ಇವರ ದಿವ್ಯ ಸಂದೇಶ ಏನಿದೆ, ಶ್ರೀಮತೆ ರಾಮಾನುಜಾಯ ನಮಃ ಅಂತೇಳಿ ಇಡೀ ವಿಶ್ವಕ್ಕೆ, ವಿಶ್ವ ಮಾನವರು ಎಲ್ಲರೂ ಸೇರಿ ಆ ಜಪ ಮಂತ್ರವನ್ನು ಹೇಳ್ಕೊಳ್ಬೇಕು, ಆ ದಿವ್ಯ ಮಂತ್ರನ ಹೇಳ್ಕೊಳ್ಬೇಕು, ಎಲ್ರಿಗೂ ಆ ಭಕ್ತಿದು ಒಂದು ಇದು ಜ್ಞಾನ ಸಿಗ್ಬೇಕು ಅನ್ನೋ ಒಂದು ಆ ಮಹದಾಸೆಯನ್ನು ಎಲ್ಲರೂ ಸೇರಿ ಅದನ್ನ ನೆರವೇರಿಸ್ಬೇಕು ಅನ್ನೋದೊಂದು ಆಸೆ.
ಹೌದು, ಖಂಡಿತ.
ವಿಜಯೋತ್ಸವ ಕಾರ್ಯಕ್ರಮವನ್ನು
ಅಲ್ಲ, ಆ ಅಕ್ಷರದಲ್ಲೇ ಇದೆ. ರಾರಾಜಿಸುತ್ತ,
ರಾರಾಜಿಸು,
ರಾರಾಜಿಸುತ್ತಾ
ಮಾ ಮೌನ ವಹಿಸು, ನು ನುಗ್ಗು, ಜಯಿಸು.
ಮೈನ ವಯಸ್ಸು, ನುಗ್ಗು, ಜಯಿಸು.
ರಾಮಾನುಜರ ಆ
ವಿಶ್ವ ವಿಜಯೋತ್ಸವಕ್ಕೆ
<laughs> ಭಾಳ ಅದ್ಭುತವಾಗಿ ಅಬ್ರಿವೇಷನ್ ಹೇಳಿದ್ರಿ, ಕರೆಕ್ಟ್.
ಶಬ್ದಕ್ಕೆ ಹೌದು, ಅದಿಲ್ವೇ ಇಲ್ಲ ಅಲ್ಲಿ.
ಹೌದು,
ಯಾಕಂದ್ರೆ ಅಷ್ಟಾಕ್ಷರಿ ಮಂತ್ರ ಕೊಟ್ಟಿರೋದು ಹಾಗೆ.
ಓಕೆ.
ರಾರಾಜಿಸು, ನಿನ್ನ ನೀನು ರಾರಾಜಿಸು, ನನ್ನನ್ನ ಫಾಲೋ ಮಾಡಬೇಡ, ನನ್ನನ್ನು ಫಾಲೋ ಮಾಡಬೇಡ, ಯಾರನ್ನೂ ನೀನು ಫಾಲೋ ಮಾಡಬೇಡ, ನಿನ್ನನ್ನು ನೀನು ಫಾಲೋ ಮಾಡ್ಕೋ.
ಹ್ಞೂ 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 ಹ್ಞೂ
ನಿನ್ನಲ್ಲೇ ನಾರಾಯಣ ಅನ್ನೋ ಪರಮಾತ್ಮ ಆತ್ಮಗಳ ಸಮ್ಮಿಲನ ನೀನು.
ಖಂಡಿತ
ನೀನು ಅದರಲ್ಲೇ ನೀನು ಎದ್ದಾಗ ನುಗ್ಗಿಸ್ತೀಯ. ಮೌನವನ್ನು ವಹಿಸು, ಎಲ್ಲಿ ನಿನಗೆ ಬೇಜಾರಾಯಿತು ಮೌನವನ್ನು ವಹಿಸು, ಮುನ್ನುಗ್ಗು, ಜಯಿಸು, ರಾರಾಜಿಸು. ಅದೇ ರಾಮಾನುಜ ರಾಮಾನುಜ ರಾಮಾನುಜ
ಆ ದಿವ್ಯ
ಕರೆಕ್ಟ್,
ಅಂತ ರಾಮಾನುಜರ ದಿವ್ಯ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಒಂದು ಸಣ್ಣ ಅಳಿಲುಗಳ ಥರ ಸೇವೆ ಮಾಡಿದ್ರು ಎಷ್ಟೋ ಪುಣ್ಯಗಳು, ಎಷ್ಟೋ ನಮ್ಮ ಪಾಪಗಳು ಕಳೆದು ನಮ್ಮ ಮುಂದಿನ ಜೀವನಕ್ಕೆ ಅವರ ಆಶೀರ್ವಾದ ನಮಗೆ ಸಿಗ್ಲಿ.
ಮಂತ್ರನ ಎಲ್ಲರೂ
ಎಲ್ಲರೂ ಸೇರೋಣ, ಎಲ್ಲರೂ ಅದನ್ನು ಸಂಭ್ರಮಿಸೋಣ. ನಮಗೆ ಮತ್ತೆ ದೀಪಾವಳಿ, ಯುಗಾದಿ, ಹೊಸ ವರ್ಷದ ಮೂರು ಸಂಭ್ರಮಗಳು ನಮ್ಮಲ್ಲಿ ರಾರಾಜಿಸ್ಲಿ ಅಂತ ಪ್ರತಿಯೊಬ್ಬ ವೀಕ್ಷಕರಲ್ಲಿ ನಾವು ಕೇಳ್ಕೊಳ್ತಾ ಇದೀವಿ,
ಯಶಸ್ವಿಗೊಳಿಸೋಣ ಇದನ್ನ.
ಖಂಡಿತ
ಆಮೇಲೆ ನಮ್ಮ ದಿನೇಶ್ ಗುರುಜಿ ಸರ್, ನಮ್ಮ ದಿನೇಶ್ ಗುರುಜಿಯವರು ಬಂದಿದ್ದೀವಿ.
ಎಲ್ರಿಗೂ ಆಹ್ವಾನ ಮಾಡ್ತಾ ಇದೀವಿ. ವಿಶೇಷವಾಗಿ ದಿನೇಶ್ ಗುರೂಜಿಯವರನ್ನ ಆಹ್ವಾನ ಮಾಡ್ಲಿಕ್ಕೆ ನಾವು ಇವತ್ತು ಚಾನೆಲ್ಗೆ ಬಂದಿದೀವಿ.
ಖಂಡಿತ. ನಾನು ಅಲ್ಲಿ ಕಾರ್ಯಕರ್ತನಾಗಿ ಅಲ್ಲಿರ್ತೀನಿ
ಸೊ
ದಯವಿಟ್ಟು
<laughs> ಗುರೂಜಿ.
ಹಾಗಾಗಿ ನಕ್ಷತ್ರ ನಾಡಿಯ ಇಡೀ ಸಮುದ್ರ ಏನಿದೆ ಅವೆಲ್ಲವೂ ನಮ್ಮ ರಾಮಾನುಜರ ಒಂದು ಕಾರ್ಯಕ್ರಮದಲ್ಲಿ ಸೇರಿ ವಿಜೃಂಭಿಸಲಿ, ನಲಿಯಲಿ.
ಬರ್ಲೇಬೇಕು ಸರ್, ನೀವು ದಯವಿಟ್ಟು ಬರ್ಲೇಬೇಕು. ನಿಮ್ಮ ಕಾರ್ಯಕ್ರಮ ನಿಮ್ಮ ಇದು ಬನ್ನಿ ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲೂ
ಇನ್ನಷ್ಟು ದಿನೇಶ್ ಗುರೂಜಿಯವರ ಸಾರಥ್ಯದಲ್ಲಿ ಇನ್ನಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮಗಳು ನಡೆಯಲಿ.
ಕಾರ್ಯಕ್ರಮಗಳ
ಮತ್ತೆ ನನಗೆ ನೇತ್ರಾವತಿಯವರಿಗೆ ಅವಕಾಶ ಕೊಟ್ಟಂತ ನಮ್ಮ ಅಧ್ಯಕ್ಷರಾದ ಮರಳವಾಡಿ ಕೃಷ್ಣಮೂರ್ತಿಯವರು ಕೂಡ ನಾನು ಇಲ್ಲಿಂದ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಖಂಡಿತ.
ನಾರಾಯಣ ಜಿಯರ್ ಅವರಿಗೂ ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸುತ್ತಾ.
ಓಕೆ, ಮರಳವಾಡಿ ಅವರು, ಕೃಷ್ಣಮೂರ್ತಿ ಅವ್ರಿಗೂ ಕೂಡ ಒಳ್ಳೆಯದಾಗಲಿ.
ಖಂಡಿತ.
ಸೊ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಾವು ಗುರುಗಳ ನಡೆಯಲ್ಲಿ ನಾವು ಇರ್ತೀವಿ.
ಖಂಡಿತ
ಸೊ ನಾನು ಕೂಡ ಅಲ್ಲಿರ್ತೀನಿ, ಒಬ್ಬ ಕಾರ್ಯಕರ್ತನಾಗಿರ್ಬೇಕು ನಾನಲ್ಲಿ ಯಾರೂ ಇದಂತಲ್ಲ. ಯಾಕಂದರೆ ದೇವರ ಸೇವೆಯಲ್ಲಿ ನಾನು ಹೆಚ್ಚು ತಾನು ಹೆಚ್ಚು ಅಂತ ಬರಬಾರ್ದು.
ಖಂಡಿತ.
ಸೊ ಅಂಥ ಒಂದು ದಿವ್ಯವಾಗಿರ್ತಕ್ಕಂಥದ್ದು ನಾನು ಅಲ್ಲಿ ಭಾಗಿಯಾಗಿದ್ದೀನಿ ಮತ್ತು ನನ್ನ ವೀಕ್ಷಕರು ಬರ್ತಾ ಇದ್ದಾರೆ ಅಂತ ನಾವು ಕರಿತಾ ಇದ್ದೀವಿ. ಹಾಗೆ ನಮ್ಮ ವಿದ್ಯಾರ್ಥಿ ವೃಂದಕ್ಕೂ ಕೂಡ ಆಹ್ವಾನ ಮಾಡ್ತಾ ಇದ್ದೀನಿ. ಸಕಲ ಯಾರು ನಕ್ಷತ್ರ ನಾಡಿ ಕಲ್ತಿರ್ತಕ್ಕಂಥವ್ರು ನಿಮ್ಮ ಕುಟುಂಬ ಸಮೇತರಾಗಿ ಬನ್ನಿ. ಸಾಧ್ಯವಾದಷ್ಟು ಅಲ್ಲಿ ನಮ್ಮ ವ್ಯವಸ್ಥೆನ ಒಂದು ಸಮಾಧಾನ ರೀತಿ ಖಂಡಿತ ನಾವು ಮಾಡ್ತೀವಿ ಅಂತ ಹೇಳಿ ಒಂದು ಹೇಳ್ತಾ ಇದ್ದಾರೆ. ಸೊ ಹಾಗೆ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಶ್ರೀಮತಿ ಚಂಪಾ ಶೇಷಾದ್ರಿ ಅವ್ರಿಗೆ ವಂದಿಸುತ್ತಾ, ಹಾಗೆ ಶ್ರೀಮತಿ ನೇತ್ರಾ ಮೇಡಮ್ ಅವ್ರಿಗೂ ಕೂಡ ವಂದಿಸುತ್ತಾ, ಅನೇಕ ವಿಚಾರಗಳು ಸಮಯದ ಅಭಾವ ಇರೋದ್ರಿಂದ ಇನ್ನಷ್ಟು ವಿಚಾರಗಳು ರಾಮಾನುಜಾಚಾರ್ಯ ಮಾತಾಡಿದ್ರೆ ಇನ್ನೂ ಅನೇಕ ವಿಚಾರಗಳನ್ನ ಮಾತಾಡ್ಬೋದು.
Thank you sir.
ಆದರೂ ಕೂಡ ಸಮಯದ ಅಭಾವದಿಂದ ಇದು ಒಂದು ಆಹ್ವಾನ ಪತ್ರಿಕೆ ಅಂತ ತಗೊಳ್ಳಿ, ದಯಮಾಡಿ ಬನ್ನಿ. ಹಾಗೆ ನಮ್ಮ ನಕ್ಷತ್ರಾಡಿ ಕ್ಲಾಸಸ್ ಬಗ್ಗೆ ಆಲ್ಮೋಸ್ಟ್ 105 ಬ್ಯಾಚ್ ಡಿಸೆಂಬರ್ 21 ನಡೀತಾ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀಮತೆ ರಾಮಾನುಜಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸರ್ವೇ ಜನ ಸುಖಿನೋ ಭವಂತು.